ಕನಕಪುರ: ಈ ನಾಡು ಕಂಡ ಅಪ್ರತಿಮ ರೈತನಾಯಕ ಮತ್ತು ಹೋರಾಟಗಾರರಾದ ಪ್ರೊ. ಎಂ. ಡಿ. ನಂಜುಂಡಸ್ವಾಮಿಯವರ 89ನೇ ಜನ್ಮದಿನಾಚರಣೆ ಪ್ರಯುಕ್ತ ವಿಚಾರಗೋಷ್ಠಿ ಮತ್ತು ಜಿಲ್ಲಾ ಯುವ ಘಟಕ ಉದ್ಘಾಟನಾ ಕಾರ್ಯಕ್ರಮವನ್ನು ದಿನಾಂಕ 8.2.2025 ಶನಿವಾರ ಬೆಳಗ್ಗೆ 10:30ಕ್ಕೆ ನಗರದ ಮಳಗಾಳು ರಸ್ತೆಯಲ್ಲಿರುವ ಡಾ. ಬಿಆರ್. ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಯುವ ಸಂಚಾಲಕರಾದ ಚೀಲೂರು ಮುನಿರಾಜುರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಜಯ ಕರ್ನಾಟಕ ಜನಪರ ವೇದಿಕೆ ಸಲಹೆಗಾರರಾದ ಕುಮಾರಸ್ವಾಮಿ ಮಾತನಾಡಿ, ಅಂದಿನ ವಿಚಾರಗೋಷ್ಠಿಯಲ್ಲಿ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರರವರಿಂದ ಪ್ರಸ್ತುತ ಕೃಷಿ ಬಿಕ್ಕಟ್ಟು ಮತ್ತು ಪರಿಹಾರಗಳು ಹಾಗೂ ರೈತ ಚಳುವಳಿಯ ಮುಂದಿನ ಹೆಜ್ಜೆಗಳು ಮತ್ತು ಇಂಗ್ಲಿಷ್ ಪ್ರಾಧ್ಯಾಪಕರಾದ ಹಾಗೂ ಈ ದಿನ ಡಾಟ್ ಕಾಮ್ನ ಮುಖ್ಯಸ್ಥರಾದ ಡಾ.
ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ನಮ್ಮ ಹಿರಿಯರು, ಜಯ ಕರ್ನಾಟಕ ಮಾಜಿ ರಾಜ್ಯಾಧ್ಯಕ್ಷರು ಕುಮಾರಸ್ವಾಮಿ ಸರ್ ಅವರೇ, ನಮ್ಮ ತಾಲೂಕಿನ ನಗರಸಭೆ ಸದಸ್ಯರು ಹಾಗೂ ಕರ್ನಾಟಕ ಸಂಘದ ಉಪಾಧ್ಯಕ್ಷರಾಗಿದ್ದಂಥ ಸುಡು ಚಂದ್ರು ಸರ್ ಅವರೇ,
ಬಸವರಾಜುರವರಿಂದ ಇಂದಿನ ರಾಜಕೀಯದಲ್ಲಿ ಯುವಕರ ಪಾತ್ರದ ಕುರಿತು ವಿಷಯ ಮಂಡನೆ ಮಾಡಲಿದ್ದಾರೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ತಾಲೂಕಿನ ರೈತರು, ಹಿತೈಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ವಿನಂತಿಸಿಕೊಂಡರು.
ನಮ್ಮ ಪುಟ್ಟಲಿಂಗಯ್ಯ ಸರ್ ಅವರೇ, ಭಾಸ್ಕರ್ ಸರ್ ಅವರೇ, ಕಬಡ್ಡಿ ಕಾಡೇಗೌಡ ಸರ್ ಅವರೇ, ಹಾಗೆ ನಮ್ಮ ರೈತ ಸಂಘದ ಹಾರೋಹಳ್ಳಿ ಕನಕಪುರ ತಾಲೂಕು ಅಧ್ಯಕ್ಷರೇ, ಯುವ ಘಟಕ ಅಧ್ಯಕ್ಷರೇ, ಎಲ್ಲ ಹಿರಿಯ ಮುಖಂಡರೇ, ಪ್ರಮುಖವಾಗಿ ಎಲ್ಲ ನಮ್ಮ ರಾಜ್ಯ ಕಂಡ ಅಪ್ರತಿಮ ಹೋರಾಟಗಾರರು, ಚಿಂತಕರು ಆಗಿದ್ದಂತಹ ಪ್ರೊಫೆಸರ್ ಎಂ ಡಿ.
ಪತ್ರಿಕಾಗೋಷ್ಠಿಯಲ್ಲಿ ಸ್ಟುಡಿಯೋ ಚಂದ್ರು, ಪುಟ್ಟಲಿಂಗಯ್ಯ, ಭಾಸ್ಕರ್, ಕಾಡೇಗೌಡ ಮುಂತಾದವರು ಭಾಗವಹಿಸಿದ್ದರು.
ನಂಜುಂಡಸ್ವಾಮಿ, ರೈತ ಸಂಘದ ಒಂದು ಘನತೆಯನ್ನು ಎತ್ತಿಡಿದಂಥವರು, ಹಸು ಸಾಲಿಗೆ ಒಂದು ಗೌರವ ತಂದುಕೊಟ್ಟಂಥ ಮಹಾನ್ ನಾಯಕ. ಅವರ ಒಂದು ಜನ್ಮದಿನಾಚರಣೆಯನ್ನು ನಾವು ಕಳೆದ 10 ವರ್ಷದಲ್ಲೂ ಕೂಡ ಪ್ರತಿ ವರ್ಷವೂ ಕೂಡ ಮಾಡ್ಕೊಬರ್ತಾ ಇದ್ದೀವಿ. ಈ ವರ್ಷ ಕೂಡ ಅದೇ ರೀತಿ 10ನೇ ವರ್ಷದ ಕನಕಪುರ ತಾಲೂಕಿಗೆ 10ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪ್ರೊಫೆಸರ್ ಎಂ ಡಿ. ನಂಜುಂಡಸ್ವಾಮಿ ಅವರ 89ನೇ ನೆನಪು ಮತ್ತು ವಿಚಾರಗೋಷ್ಠಿ ಹಾಗೂ ಜಿಲ್ಲಾ ಯುವ ಘಟಕ ಉದ್ಘಾಟನೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಪ್ರಮುಖವಾಗಿ ಕಾರ್ಯಕ್ರಮಕ್ಕೆ ರಾಜ್ಯದ ಅಧ್ಯಕ್ಷರಾದ ಪ್ರಗಲ್ಭ ನಾಗೇಂದ್ರ ಅವರು ಆಗಮಿಸ್ತಾರೆ. ಜೊತೆಗೆ ಕೃಷಿ ಮೇಳವನ್ನು ಕೂಡ ಅವತ್ತು ಆಯೋಜನೆ ಮಾಡಿದ್ದೀವಿ. ಕೃಷಿ ಮೇಳದ ಉದ್ಘಾಟನೆಯನ್ನ ಮತ್ತೆ ನಾವು ಪ್ರತಿ ವರ್ಷ ನಾವು ಕೂಡ ಒಂದೊಂದು ರೈತ ಕುಟುಂಬಗಳಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸಿ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಕಳೆದ ವರ್ಷ ನಾಟಕ ಕಲಿಸ್ತಕ್ಕಂಥವ್ರಿಗೆ ಸನ್ಮಾನ ಮಾಡಿದ್ವಿ. ಈ ವರ್ಷ ಸೋಬಾನೆ ಪದ ಆಡ್ತಕ್ಕಂಥ ಒಂದು 3-4 ಜನ ಹೆಣ್ಮಕ್ಳಿಗೆ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡ್ತಾ ಇದ್ವಿ. ಸನ್ಮಾನವನ್ನ ನಮ್ಮ ಕುಮಾರಸ್ವಾಮಿ ಸರ್ ಅವರು ನಡೆಸ್ಕೊಡ್ತಾರೆ. ಅದೇ ರೀತಿ ಪ್ರೊಫೆಸರ್ ಅವರ ಒಂದು ಫೋಟೋ ಸಮೇತ ಜಾನಪದ ಕಲಾತಂಡಗಳೊಂದಿಗೆ ಮೆರವಣಿಗೆ ಕೂಡ ಹಳೆಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಅಂಬೇಡ್ಕರ್ ಭವನ ತನಕ ಕೂಡ ಮೆರವಣಿಗೆಯನ್ನ ಆಯೋಜನೆ ಮಾಡಿದ್ದೀವಿ. ಅದರ ಚಾಲನೆಯನ್ನ ನಮ್ಮ ಸ್ಟುಡಿಯೋ ಚಂದ್ರ ಸರ್ ಅವರು ಕೊಡ್ತಾರೆ. ಹೀಗೆ ಎಲ್ಲರೂ ಕೂಡ ಒಂದೊಂದು ಕಾರ್ಯಕ್ರಮಗಳಲ್ಲಿ ಒಂದು ಎಲ್ಲರೂ ಕೂಡ ನಿಂತ್ಕೊಂಡು ದೊಡ್ಡ ಮಟ್ಟ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಕನಕಪುರದ ಒಂದು ದೊಡ್ಡ ಗೌರವ ಇದು. ಇಡೀ ರಾಜ್ಯದ ಅನೇಕ ಜಿಲ್ಲೆಗಳಿಂದ ರಾಜ್ಯ ಸಮಿತಿಯವರು ಬರ್ತಾರೆ ಮತ್ತು ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಕೂಡ ರೈತರು ಮತ್ತು ಸಂಘಟನೆ ಎಲ್ಲ ಆಗಮಿಸ್ತಾರೆ. ಪ್ರಮುಖವಾಗಿ ನಮ್ಮ ಸಂಘಟನೆಯು ಬಹಳ ಜವಾಬ್ದಾರಿಯುತವಾಗಿ ಹಳ್ಳಿಗಳಲ್ಲಿ ಜಾಗೃತಿಯನ್ನು ಮೂಡಿಸಿ ರೈತರನ್ನ ಕರೆತಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘದ ಮುಖ್ಯಸ್ಥರು, ಕರ್ನಾಟಕ ರಾಜ್ಯ ರೈತ ಸಂಘವನ್ನು ಹುಟ್ಟಾಕಿದಂಥ ಧೀಮಂತ ಧೈರ್ಯವಂತ ನಾಯಕ, ಸರ್ಕಾರಕ್ಕೆ ರೈತ ಸಾಲಗಾರನಲ್ಲ ಸರ್ಕಾರವೇ ಸಾಲಗಾರ ಅಂತಕ್ಕಂಥ ದಿಟ್ಟ ಸಂದೇಶವನ್ನು ಕೊಟ್ಟಂಥ ಪ್ರೊಫೆಸರ್ ನಂಜುಂಡಸ್ವಾಮಿರವರ 89ನೇ ಜನ್ಮದಿನಾಚರಣೆ ಹಾಗೂ ಏನು ಈ ಪ್ರಯುಕ್ತ ಒಂದಷ್ಟು ಸೆಮಿನಾರ್ಗಳನ್ನು ಮಾಡಲಿಕ್ಕೆ, ವಿಚಾರ ಸಂಕಿರಣವನ್ನು ಮಾಡಲಿಕ್ಕೆ ನಮ್ಮ ಮುನಿರಾಜು ಸರ್ ಅವರ ನೇತೃತ್ವದಲ್ಲಿ ನಾವು ಮುನಿರಾಜು ಸರ್ ಅವರು ಮತ್ತು ಎಲ್ಲ ನಮ್ಮ ಇಲ್ಲಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ನಾಯಕರ ಸಹಕಾರದೊಂದಿಗೆ ಪ್ರಸ್ತುತ ಕೃಷಿ ಬಿಕ್ಕಟ್ಟು ಮತ್ತು ಪರಿಹಾರಗಳು ಅಂತಕ್ಕಂಥ ವಿಚಾರ, ರೈತ ಚಳುವಳಿಯ ಮುಂದಿನ ಹೆಜ್ಜೆಗಳು ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಯುವಕರ ಪಾತ್ರ ಕುರಿತು ಒಂದು ವಿಚಾರಗೋಷ್ಠಿಯನ್ನು ಮಾಡಬೇಕು. ಈಗ ರೈತ ಸಂಘ ಮತ್ತು ನಮ್ಮ ಸಂಘಟನೆಗಳಲ್ಲೂ ಕೂಡ ನಿರಂತರವಾಗಿ ಹೋರಾಟ ಮಾಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ, ಆದರೆ ವಿಚಾರಗಳನ್ನು ತಿಳ್ಕೊಂಡಿರೋದಿಲ್ಲ. ನಮ್ಮ ಯುವಕರು, ನಮ್ಮ ಪದಾಧಿಕಾರಿಗಳು, ನಮ್ಮ ಕಾರ್ಯಕರ್ತರು ವಿಚಾರಗಳನ್ನು ತಿಳ್ಕೊಂಡಿರೋದಿಲ್ಲ. ಆ ಕಾರಣಕ್ಕೋಸ್ಕರ ಪ್ರೊಫೆಸರ್ ಬಸವರಾಜುರವರು, ಡಾಕ್ಟರ್ ಬಸವರಾಜವರು ಇಂಗ್ಲೀಷ್ ಪ್ರಾಧ್ಯಾಪಕರು ಹಾಗೂ ಬರಹಗಾರರು, ಈ ದಿನ .ಕಾಮ್ನ ಮುಖ್ಯಸ್ಥರು ಕೂಡ ಆಗಿರ್ತಕ್ಕಂಥ ಬಸವರಾಜ್ರವರು ಇವತ್ತಿನ ಪ್ರಸ್ತುತ ರಾಜಕಾರಣದಲ್ಲಿ ಯುವಕರ ಪಾತ್ರವನ್ನು ಕುರಿತು ಅವರ ವಿಚಾರವನ್ನು ಮಂಡನೆ ಮಾಡಲಿದ್ದಾರೆ. ಅದನ್ನು ನಮ್ಮೆಲ್ಲ ಯುವ ನಾಯಕರುಗಳು, ಯುವ ಮುಖಂಡರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದನ್ನು ತಿಳ್ಕೋಬೇಕು ಅಂತಕ್ಕಂಥದ್ದನ್ನ ಒಂದು ಮಾತು. ಇನ್ನೊಂದು, ಬಡಗಲಪುರ ನಾಗೇಂದ್ರ ಸರ್, ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಡಗಲಪುರ ನಾಗೇಂದ್ರರವರು ಪ್ರಸ್ತುತ ಕೃಷಿ ಬಿಕ್ಕಟ್ಟು ಮತ್ತು ಪರಿಹಾರಗಳು, ರೈತ ಚಳುವಳಿಯ ಮುಂದಿನ ಹೆಜ್ಜೆಗಳ ಬಗ್ಗೆ ಅವ್ರ ವಿಚಾರವನ್ನು ಮಂಡನೆ ಮಾಡಲಿದ್ದಾರೆ. ಯಾಕೆ ಈ ಕಾನ್ಸೆಪ್ಟನ್ನು ನಾವು ಇಟ್ಕೊಂಡು ಈ ಕಾನ್ಸೆಪ್ಟನ್ನು ಯಾಕೆ ಮಾಡಬೇಕು ನಂಜುಂಡಸ್ವಾಮಿಯವರ ಉದ್ದೇಶ ಹಿಂದೆ ನಂಜುಂಡಸ್ವಾಮಿಯವರು ಮತ್ತು ಪುಟ್ಟಣ್ಣನವರು ಇದ್ದಂಥ ಸಂದರ್ಭದಲ್ಲಿ ತಿಂಗಳಿಗೊಮ್ಮೆ ಕಾರ್ಯಾಗಾರಗಳು ನಡೆಯುವೋ, ವಿಚಾರ ಸಂಕಿರಣಗಳು ನಡೆಯುವೋ, ಹೋರಾಟದ ಬಗ್ಗೆ, ಕಾರ್ಯಕ್ರಮಗಳ ಬಗ್ಗೆ ಸರ್ಕಾರವನ್ನು, ರಾಜಕಾರಣಿಗಳನ್ನು ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ಕೇಳುವಂಥ ಶಕ್ತಿಯನ್ನು ಪಡ್ಕೋಬೇಕಾದ್ರೆ ಫಸ್ಟ್ ವಿಚಾರವನ್ನು ತಿಳ್ಕೊಂಡಿರಬೇಕು. ಹಾಗಾಗಿ ಆ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ಒಂದಷ್ಟು ಕಾರ್ಯಾಗಾರಗಳನ್ನು ಮಾಡ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ಕಾರ್ಯಾಗಾರಗಳು ಮತ್ತು ಇದರಲ್ಲಿ ಆಸಕ್ತಿನೂ ಕೂಡ ಕಡಿಮೆ ಆಗಿದೆ ಕೆಲವರಿಗೆಲ್ಲ, ನಮ್ಮ ರೈತ ಸಂಘ ಇರ್ಬೋದು, ಕನ್ನಡ ಪರ ಸಂಘಟನೆ ಇರ್ಬೋದು, ಎಲ್ಲರಲ್ಲೂ ಕೂಡ. ಹಾಗಾಗಿ ಒಂದಷ್ಟು ಆಯೋಜನೆ ಮಾಡೋಣ, ಆ ನಿಟ್ಟಿನಲ್ಲಾದರೂ ಎಲ್ಲ ವಿಚಾರವಂತರು ವಿಚಾರಗಳನ್ನು ತಿಳ್ಕೊಳ್ಳಿ ಅಂತಂತೇಳಿ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ, ಇದರಲ್ಲಿ ಎಲ್ಲ ರೈತ ಸಂಘದ ಎಲ್ಲ ಯಾವುದೇ ಬಣಗಳಿರ್ಬೋದು, ಇದರಲ್ಲೇನು ತಾರತಮ್ಯ ಏನಿಲ್ಲ, ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮೆಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಭಾಗವಹಿಸಬೇಕು. ಮತ್ತು ನಂಜುಂಡಸ್ವಾಮಿಯವರು ಈ ಕಾರ್ಯಕ್ರಮಕ್ಕೆ ಇನ್ನೊಂದಷ್ಟು ನಮ್ಮ ನಿವೃತ್ತ ಪ್ರೊಫೆಸರ್ GKVK ಪುಟ್ಟರಾಜುರವರು ಕೂಡ ಭಾಗವಹಿಸ್ತಾರೆ. ನಮ್ಮ RESನ ಅಗ್ರಿಕಲ್ಚರ್ ಕಾಲೇಜಿನ ಮುಖ್ಯಸ್ಥರಾಗಿರ್ತಕ್ಕಂಥ ಈಗ ಅವರು ಕೂಡ, ಮತ್ತು ಶ್ರೀಕಂಠ ಅವರು ಪ್ರಗತಿಪರ ರೈತರು, ಅವರು ಕೂಡ ಅವರಷ್ಟು ಎಲ್ಲ ಸಲಹೆಗಳು. ಇನ್ನೂ ಒಂದಷ್ಟು ಜನ ನಮ್ಮ ಅನಿಲ್ ಕುಮಾರ್ ಅವರು ಸಮಾಜ ಸೇವಕರು, ಅವರು ಕೂಡ ಭಾಗಿಸ್ತಾರೆ. ನಮ್ಮ ಕೂಗಿ ಗಿರಿಯಪ್ಪನವರು ಇವತ್ತು ಬರಬೇಕಿತ್ತು, ಅವರು ಕೂಡ ಅವರೆಲ್ಲ ಮಿಕ್ಕಿದ್ದರೆಲ್ಲ ನಮ್ಮೆಲ್ಲರ ಜೊತೆ ಕೂಡ ಒಂದು ಕಾರ್ಯಕ್ರಮ ಇದೆ ಅಂತ ಹೇಳಿದ್ದಾರೆ. ಮತ್ತು ಪ್ರೊಫೆಸರ್ ನಂಜುಂಡಸ್ವಾಮಿರವರ ನಂತರ ಎಲ್ಲೋ ರೈತ ಸಂಘ ಯಾವುದೋ ಒಂದು ದಿಕ್ಕಿನಲ್ಲಿ ಹೋಗ್ತಿದೆ ಅಂತಕ್ಕಂಥ ಕಳವಳವನ್ನು ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ವ್ಯಕ್ತಪಡಿಸ್ತಾ ಇರುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಜಾಗೃತಿ ಆಗಬೇಕು, ಕಾರ್ಯಕ್ರಮ ಯಶಸ್ವಿ ಆಗಬೇಕು, ತಿಳುವಳಿಕೆ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಇಚ್ಛೆ. ಮತ್ತು ಈ ಕಾರ್ಯಕ್ರಮವನ್ನು ಮುನಿರಾಜು ಸರ್ ಇಲ್ಲ ಸರ್ ಮಾಡಬೇಕು ಅಂತ ಹೇಳಿದಾಗ ನಾವೆಲ್ಲ ಕೂತು ಚರ್ಚೆ ಮಾಡಿ, ಇಲ್ಲ ಈ ರೀತಿ ಮಾಡೋಣ ಸರ್ ಅಂತೇಳಿ ಒಂದು ಬೃಹತ್ತಾದಂಥ ಒಂದು ಮೆರವಣಿಗೆ ಏನು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಸರ್ಕಲಿಂದ ಅಂಬೇಡ್ಕರ್ ಭವನದವರೆಗೂ ಒಂದು ಮೆರವಣಿಗೆಯನ್ನು ಮಾಡಿ ಎತ್ತುಗಾಡಿಗಳ ಮೇಲೆ ನಮ್ಮ ನಂಜುಂಡಸ್ವಾಮಿಯವರ ಫೋಟೋವನ್ನು ಇಟ್ಟು ಒಂದು ಮೆರವಣಿಗೆಯನ್ನು ಮಾಡಿ ಕುಂಭಮೇಳಗಳು, ಕಲಾತಂಡಗಳನ್ನು ಕಳಿಸಿ, ನಾನು ವೇದಿಕೆಯಲ್ಲೂ ಕೂಡ ಒಂದಷ್ಟು ರೈತ ಗೀತೆಗಳಿಗೆ ಒಂದೆರಡು ಮೂರು ಶಾಲಾ ಮಕ್ಕಳಿಂದ ನೃತ್ಯಗಳನ್ನು ಕೂಡ ಆಯೋಜನೆ ಮಾಡ್ಕೊಂಡಿದ್ದೀವಿ. ಸೋಬಾನ ಪದಗಳ ಆಡ್ತಕ್ಕಂಥವ್ರಿಗೂ ಕೂಡ ಒಂದಷ್ಟು ಸನ್ಮಾನ, ಅದನ್ನು ನಾವು ಈ ಹ್ಯಾಂಡ್ ಬಿಲ್ಸಲ್ಲಿ ಹಾಕ್ಸ್ಲಿಲ್ಲ. ಹಾಗಾಗಿ ಒಂದಷ್ಟು ಪ್ರಗತಿಪರರಿಗೆ ಎಲ್ರಿಗೂ ಕೂಡ ಪ್ರತಿ ಕ್ಷೇತ್ರದಲ್ಲೂ ಒಂದೊಂದು ವರ್ಷ ಒಂದೊಂದು ವರ್ಷ ಏನೇನು ಮಾಡ್ಕೊಂಡ್ ಬಂದಿದ್ರು ಆ ರೀತಿ ಮಾಡ್ತಿದ್ದೀವಿ. ಮತ್ತು ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ನಮ್ಮ ಚನ್ನಪಟ್ಟಣ ಭಾಗದ ರೈತ ಮುಖಂಡರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಸುಮಾರು ಒಂದು 500-600 ಜನ ರೈತರೇ ಭಾಗವಹಿಸ್ತಾರೆ ಅಂತಕ್ಕಂಥ ಒಂದು ಟಾರ್ಗೆಟನ್ನು ಇಟ್ಕೊಂಡಿದ್ದೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ಬೇರೆ ಒಂದಷ್ಟು ಪ್ರಗತಿಪರನ್ನೆಲ್ಲರೂ ಕೂಡ ಕರೆದಿದ್ದೀವಿ. ಈ ನಿಟ್ಟಿನಲ್ಲಿ ಮಾಧ್ಯಮದ ಸ್ನೇಹಿತರು ನೀವೆಲ್ಲರೂ ಕೂಡ ಪ್ರಚಾರವನ್ನು ಮಾಡಿ ಈ ಕಾರ್ಯಕ್ರಮ ಯಶಸ್ವಿಗೆ ನೀವು ಕೂಡ ಕಾರಣಕರ್ತರು. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಒಂದು ಕಡೆ ಹೋರಾಟಗಾರರು ಒಂದು ತಪ್ಪು ಮಾಡಿದಾಗ ನೀವು ಬೆನ್ತಟ್ಟಿ ನೀವು ಹೇಳ್ತಕ್ಕಂಥದ್ದು ಕರ್ತವ್ಯ ನಿಮ್ಗೆ ಕೂಡ ಇದೆ. ಈ ಕಾರ್ಯಕ್ರಮಕ್ಕೆ ನಿಮ್ಮ ಮೂಲಕ ಎಲ್ಲ ಸಾರ್ವಜನಿಕರಿಗೆ, ಯುವಕರಿಗೆ ಇದೊಂದು ಒಳ್ಳೆ ವಿಚಾರ ತಿಳ್ಕೊಳ್ಳುವಂಥ ಕಾರ್ಯಕ್ರಮ, ಶಿಸ್ತುಬದ್ಧವಾದಂಥ ಕಾರ್ಯಕ್ರಮ. ನಮ್ಮದು ವೇದಿಕೆಯಲ್ಲಿ ಕೂತ್ಕೊಂಡು ಬರೀ ಸನ್ಮಾನಗಳು ಮಾಡಿಕೊಂಡು ಆರಾತುರಾಯಿಗಳು ಹಾಕೊಂಡು ಕೂತ್ಕೊಳ್ಳೋ ಕಾರ್ಯಕ್ರಮ ಅಲ್ಲ ಇದು. ಒಂದಷ್ಟು ಕಾರ್ಯಕರ್ತರುಗಳ ವಿಚಾರವನ್ನು ತಿಳಿಸುವಂಥ ಕಾರ್ಯಕ್ರಮ. ಹಾಗಾಗಿ ಹೆಚ್ಚಿನ ಸಂಖ್ಯೆ ಮತ್ತು ಇದೇ ನಮ್ಮೆಲ್ಲ ಪತ್ರಕರ್ತರಿಗೂ ಕೂಡ ಇದೇ ಆಹ್ವಾನ ಅಂತ ತಿಳ್ಕೊಳ್ಳಿ. ಶನಿವಾರ ನೀವೆಲ್ಲರೂ ಕೂಡ 11 ಗಂಟೆಗೆ ಮೆರವಣಿಗೆಯಲ್ಲೂ ಕೂಡ ಭಾಗವಹಿಸಿ ಅಂಬೇಡ್ಕರ್ ಭವನ ಕಾರ್ಯಕ್ರಮಕ್ಕೂ ಬನ್ನಿ. ಮತ್ತು ಇದಾದ ನಂತರ ಕಾರ್ಯಕ್ರಮ ಆದ ನಂತರ ಎಲ್ರಿಗೂ ಕೂಡ ಊಟದ ತಿಂಡಿಯ ವ್ಯವಸ್ಥೆ ಇದೆ. ಬಂದಂಥ ರೈತರಿಗೆ, ಬಂದಂಥ ಸಾರ್ವಜನಿಕರಿಗೆ ಎಲ್ರಿಗೂ ಕೂಡ ತಿಂಡಿಯ ವ್ಯವಸ್ಥೆ ಇದೆ. ಹಾಗಾಗಿ ನೀವೆಲ್ಲರೂ ಕೂಡ ಬರಬೇಕು. ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ ನಿಮ್ಮ ಮಾಧ್ಯಮದ ಮೂಲಕ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.